ಹಾಯ್, ಹಲೋ, ನಮಸ್ಕಾರ ಹಾಸನ್. ನಾನು ನಿಮ್ಮ ರಫೀಕ್ ಮಾಸ್ಟರ್. ಈಗಾಗಲೇ ನೀವು ನೋಡ್ತಾ ಇರುವಂಥದ್ದು ಒಂದು ಅದ್ಭುತವಾದಂಥ ಒಂದು ಪ್ರದೇಶ ಅಂತಲೇ ಹೇಳ್ಬೋದು. ಒಂದು ಮಾತಿದೆ, ಆ, ನೀನು ನನ್ನ ತಲೆ ತಗ್ಗಿಸಿ ನನ್ನನ್ನು ನೋಡು, ನಿನ್ನ ತಲೆ ಎತ್ತಿ ನೋಡು ಹಾಗೆ ಮಾಡ್ತೇನೆ ಅಂತ ಹೇಳಿ ಒಂದು ಮಾತಿದೆ. ಆ ಮಾತಿಗೆ ಪೂರಕವಾಗಿರುವಂಥ ಒಂದು ಅದ್ಭುತವಾದಂತಹ ಸ್ಥಳಕ್ಕೆ ನಾನು ಇವಾಗ ಬಂದಿದ್ದೇನೆ.
ಸ್ನೇಹಿತರೆ, ನಿಮಗೆ ಮೊದಲನೇದಾಗಿ ಈ ಒಳಭಾಗಕ್ಕೆ ಎಂಟ್ರಿ ಆದಾಗ ನಿಮಗೆ ಸಿಗುವಂಥದ್ದೇ ಫ್ರೆಂಡ್ಲಿ ಸ್ಟಾಫ್ಗಳು. ಒಂದು ಯಾವುದೇ ಒಂದು ಸಂಸ್ಥೆಯನ್ನು ಓಪನ್ ಮಾಡಬೇಕು ಅಂದಾಗ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥದ್ದು ಅಲ್ಲಿರುವಂತಹ ಕೆಲಸಗಾರಗಳ ವರ್ತನೆ. ಇಲ್ಲಿ ಬಹಳಷ್ಟು ಆ, ಶಾಂತ ರೀತಿಯಿಂದ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಆ, ಪ- ವರ್ತಕರೊಂದಿಗೆ, ಅಂದರೆ ಕಸ್ಟಮರೊಂದಿಗೆ ಮಾತಾಡ್ತಾರೆ. ಆ, ನೀವು ಮೊದಲನೇದಾಗಿ ಎಂಟ್ರಿ ಆದ ತಕ್ಷಣ ನಿಮಗೆ ಕಾಣುವಂಥದ್ದು ಗಿಫ್ಟ್ ಸೆಕ್ಷನ್ ಆಗಿದೆ. ಇಲ್ಲಿ ಬಹಳ ವಿಶಿಷ್ಟವಾದಂತಹ ಗಿಫ್ಟ್ಗಳು ನಿಮ್ಮನ್ನು ಬರ ಮಾಡಿಕೊಳ್ಳುತ್ತೆ. ಬುದ್ಧನ ಸ್ಟ್ಯಾಚ್ಯೂ ಆಗಿರಬಹುದು ಅಥವಾ ಪಿಕಾಕ್ ಆಗಿರಬಹುದು, ಬಹಳಷ್ಟು. ಅದಲ್ಲದೆ ನಿಮಗೆ ನೇಮ್ಗೆ ಸಂಬಂಧಪಟ್ಟಿರುವಂಥದ್ದು ಈಗ ನೀವು ನೋಡ್ತಾ ಇದ್ದೀರಾ ನೋಡಿ, ನೇಮಿಗೆ ಸಂಬಂಧಪಟ್ಟಿರುವಂಥದ್ದು. ಹೀಗೆ ಮುಂದೆ ಬರಿತಾ ಹೋದರೆ ನಿಮಗೆ ಆ, ಮತ್ತಷ್ಟು ಬುದ್ಧನ ಸ್ಟ್ಯಾಚ್ಯೂಗಳು ನಿಮ್ಮನ್ನು ಬರಮಾಡ್ಕೊಳ್ತಾ ಹೋಗುತ್ತೆ. ಪುಸ್ತಕಗಳು ಒಂದು ಜ್ಞಾನದ ಸಂಕೇತ. ಅಜ್ಞಾನದಿಂದ ಜ್ಞಾನದೆಡೆಗೆ ಕೊಂಡೊಯ್ಯುವ ಏಕೈಕ ವಸ್ತು ಯಾವುದು ಅಂದರೆ ಅದು ಪುಸ್ತಕ. ನೀವು ಪುಸ್ತಕದೊಂದಿಗೆ ಬಹಳಷ್ಟು ಸಮಯವನ್ನು ಕಳೆದ್ರೆ ನೀವು ಬಹಳಷ್ಟು ವಿಷಯಗಳನ್ನು, ಬಹಳಷ್ಟು ಮಾಹಿತಿಗಳನ್ನು ಪಡ್ಕೋಬಹುದಾಗಿದೆ. ಅಂತಹ ಒಂದು ಏಕೈಕ ಸ್ಥಳ ಎಲ್ಲಿದೆ ಅಂದರೆ Sapna Book House. ಇದು ಎನ್ ಆರ್ ಸರ್ಕಲ್ನಲ್ಲಿರುವಂತಹ ಒಂದು ಬೃಹತ್ ಪುಸ್ತಕ ಭಂಡಾರ ಮಹಿ ಆ, ಮಳಿಗೆ ಅಂತಲೇ ಹೇಳ್ಬೋದು.
ಸ್ವಲ್ಪ ಮುಂಭಾಗಕ್ಕೆ ಚಲಿಸಿದಾಗ ನಮಗೆ ಸಿಗುವಂಥದ್ದೇ ಚಿಲ್ಡ್ರನ್ಸ್ ಝೋನು. ಇಲ್ಲಿ ನಿಮಗೆ ಮಕ್ ಮಕ್ಕಳಿಗೆ ಸಂಬಂಧಪಟ್ಟಿರುವಂತಹ ಗ್ಲೋಬ್ಗಳಾಗಿರ್ಬೋದು ಅಥವಾ ಚಾರ್ಟ್ಗಳಾಗಿರ್ಬೋದು, ಮಕ್ಕಳಿಗೆ ಸಂಬಂಧಪಟ್ಟಿರುವಂತಹ ಸ್ಟೋರೀಸ್ಗಳಾಗಿರ್ಬೋದು, ಸ್ಟೇಷನರೀಸ್ ಐಟಮ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಮಕ್ಕಳಿಗೆ ಸಂಬಂಧಪಟ್ಟಿರುವಂತಹ ಒಲಿಂಪಿಯಾಡ್ ಎಕ್ಸಾಮಿಗೆ ಸಂಬಂಧಪಟ್ಟಿರುವಂತಹ ಟೆಕ್ಸ್ಟ್ ಬುಕ್ಸ್ಗಳಾಗಿರ್ಬೋದು, ಮತ್ತು ನಿಮಗೆ ನವೋದಯ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ಸ್ಗೆ ಬೇಕಾಗಿರುವಂತಹ ಟೆಕ್ಸ್ಟ್ ಬುಕ್ಕು, ಪ್ರತಿಯೊಂದು ಬುಕ್ಸುಗಳು ಕೂಡ ಈ ಚಿಲ್ಡ್ರನ್ಸ್ ಝೋನ್ ಏನಿದೆ ಆ ಝೋನಲ್ಲಿ ನಿಮ್ಗೆ ಪ್ರತಿಯೊಂದು ಕೂಡ ಸಿಗುತ್ತೆ. ಮಕ್ಕಳಿಗೆ ಏನೇನು ಬೇಕು, ಈ ಸೈನ್ಸ್ ಕಿಟ್ ಆಗಿರಬಹುದು, ಈ ಸೈನ್ಸ್ ಈಗೆಲ್ಲ ಶಾಲೆಗಳಲ್ಲಿ ಸೈನ್ಸ್ ಮಾಡೆಲ್ಸ್ಗಳನ್ನೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಸೈನ್ಸಿಗೆ ಸಂಬಂಧಪಟ್ಟಿರುವಂಥ ಕಿಟ್ಗಳು, ಆಮೇಲೆ ಮೈಥಾಲಜಿ ಮಕ್ಕಳಿಗೆ ಸಂಬಂಧಪಟ್ಟಿರುವಂಥದ್ದು ಬಹಳಷ್ಟು ಬುಕ್ಸ್ಗಳು ನೀವು ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರೋದು ಯಾವುದು ಅಂದರೆ ನಮಗೆ ಶೇರ್ ಮಾರ್ಕೆಟ್ ಆಗಿರ್ಬೋದು, ಹೊಸ ಹೊಸ ಏನು ಈಗ ನ್ಯೂ ನ್ಯೂ ಟ್ರೆಂಡಾಗಿ ಬಂದಿರುವಂತಹ ಪುಸ್ತಕಗಳಾಗಿರ್ಬೋದು, ಶೇರಿಗೆ ಸಂಬಂಧಿಸಿದಂತಹ ಪುಸ್ತಕಗಳಾಗಿರ್ಬೋದು, ಸಾಹಿತ್ಯಕ್ಕೆ ಸಂಬಂಧಪಟ್ಟಿರುವಂತಹ ಪುಸ್ತಕಗಳು, ಅದಲ್ಲದೆ B Ed, D Ed, I A S, K S, I P S ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪುಸ್ತಕಗಳು ಸಂಬಂಧಪಟ್ಟಿರುವಂತಹ ಪುಸ್ತಕಗಳನ್ನು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಗ್ರಾಮರಿಗೆ ಸಂಬಂಧಪಟ್ಟಿರುವಂಥದ್ದು ಲ್ಯಾಂಗ್ವೇಜ್ ಆಗಿರ್ಬೋದು, ಗ್ರಾಮರ್ ಆಗಿರ್ಬೋದು, ಲಿಟ್ರೇಚರ್ ಆಗಿರ್ಬೋದು, ಆಮೇಲೆ ಟೂರಿಗೆ ಹೋಗುವಂಥವ್ರು ಟೂರ್ ಮ್ಯಾಪ್ಗಳು ಬೇಕು ನಿಮಗೆ ಸಂಬಂಧಪಟ್ಟಿರುವಂಥದ್ದು. ಯಾಕೆಂದರೆ ಕೆಲವೊಂದು ಸ್ಥಳಗಳಿಗೆ ನೀವು ಹೋಗಬೇಕು ಅಂದರೆ ಅಲ್ಲಿ ನಿಮಗೆ ಅದ್ರ ಮಾಹಿತಿಗಳು ಕೊರತೆ ಆಗಿರುತ್ತೆ. ಹಾಗಾಗಿ ಅದರ ಮಾಹಿತಿಯಾದಂತಹ ಗೈಡ್ಗೆ ಸಂಬಂಧಪಟ್ಟಿರುವಂತಹ ಅಟ್ಲಾಸ್ ಮ್ಯಾಪ್ ಪುಸ್ತಕಗಳು ಕೂಡ ಇಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನೀವು ಹೋಗ್ತಾ ಹೋದಂಗೆ ನಿಮಗೆ ಟ್ರಾವೆಲ್ಗೆ ಸಂಬಂಧಿತ ಟ್ರಾವೆಲ್ ಬ್ಯಾಗ್ಗಳಾಗಿರಬಹುದು, ಮಕ್ಕಳಿಗೆ ಆಟಕ್ಕೆ ಸಂಬಂಧಪಟ್ಟಿರುವಂಥ ಕೆಲವೊಂದು ಆಟದ ವಸ್ತುಗಳು, bat, ball, volleyball, something like that ಕೆಲವೊಂದು ವಸ್ತುಗಳು ನಿಮಗೆ ಇಲ್ಲಿ ಸಿಗುತ್ತೆ. ಇವೆಲ್ಲವನ್ನ ನಿಮಗೆ ಬೇಕು, ನೀವು ನೋಡಬೇಕು ಅಂದರೆ ನೀವು ಬರಬೇಕಾಗಿರುವಂಥದ್ದು Sapna Book House. It is located in N R circle. ಅಲ್ಲಿಗೆ ಬಂದರೆ ನೀವು ಸಪ್ನ Book House ಬಂದರೆ ನೀವೇ ಕಳೆದು ಹೋಗ್ತೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.
ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆಗಿರ್ಬೋದು, ಆಫೀಸ್ಗೆ ಸಂಬಂಧಪಟ್ಟಿರುವಂತಹ ಫೈಲ್ಸ್ಗಳಾಗಿರ್ಬೋದು, ಬಹಳಷ್ಟು ಒಂದೇ ಸೂರಿನಡಿ ಬಹಳಷ್ಟು ಆ, ವಸ್ತುಗಳು ನಿಮಗೆ ಸಿಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಬಹಳಷ್ಟು ಮಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಒಮ್ಮೆ ಈ ಆ, ಸ್ವಪ್ನ ಬುಕ್ ಹೌಸಿಗೆ ಭೇಟಿ ಕೊಡಿ. ನೀವು ಭೇಟಿ ಕೊಟ್ಟರೆ ಯಾವುದಾದ್ರೂ ಒಂದನ್ನಾದರೂ ಖರೀದಿ ಮಾಡೇ ಮಾಡ್ತೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much.